ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮತ್ತು ಬೆಂಗಳೂರು ನಗರ ಜಿಲ್ಲಾ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಮತ್ತು ವಿಶೇಷ ಚೇತನರ ಆಶ್ರಮಗಳಿಗೆ ಅನ್ನದಾನದ ನೆರವು, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಸೇರಿದಂತೆ ವಿವಿಧ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವ ಮೂಲಕ ತಮ್ಮ ನಲವತ್ತೆರಡನೇ ಜನ್ಮ ದಿನಾಚರಣೆಯನ್ನು ವಿಜೃಂಭಣೆ ಮತ್ತು ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸಿಕೊಂಡರು. ಜನ್ಮದಿನದ ಪ್ರಯುಕ್ತ ಮಾನ್ಯ ಎನ್ ಕೆ ಮಹೇಶ್ ಕುಮಾರ್ ರವರ ಸ್ವಗ್ರಾಮ ನವರತ್ನ ಅಗ್ರಹಾರದಲ್ಲಿ ಮಂಗಳವಾರ ಸಂಜೆ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯ ಅಭಿಮಾನಿಗಳು, ಮುಖಂಡರು, ಹಿತೈಷಿಗಳು, ಸ್ನೇಹಿತರು, ಬಂಧು ಬಾಂಧವರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡು ಗೌರವ ಸನ್ಮಾನ ನೀಡಿ ಜನ್ಮದಿನದ ಶುಭ ಹಾರೈಸಿದರು. ಜನ್ಮದಿನದ ಪ್ರಯುಕ್ತ ಸಾಮಾಜಿಕ ಕಾರ್ಯಕರ್ತೆ ಸನ್ಮಾನ್ಯ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಭೈರೇಗೌಡರವರು ಜಾಲ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಸನ್ಮಾನ್ಯ ಎನ್ ಕೆ ಮಹೇಶ್ ಕುಮಾರ್ ಅವರಿಗೆ ಜನ್ಮದಿನದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ಜಯಕುಮಾರ್, ಶ್ರೀ B K Narayanaswamy, Shri Madhugowda, Marenahalli Nagaraj, Satyanarayana, J Srinivas, H S Dayanand, H P Narayanaswamy, H B Harish, Mylanahalli Rajkumar, Chukkanahalli Nanjegowda, Rahul, Satish, Chikkajala Ravi, Chandan, C S Shivaraj, Pradeep, Muthu, Murali, Naveen, Dikshit, Harish ಸೇರಿದಂತೆ ಸನ್ಮಾನ್ಯ ಎನ್ ಕೆ ಮಹೇಶ್ ಕುಮಾರ್ ಅವರ ಕುಟುಂಬ ವರ್ಗದವರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ನವರತ್ನ ಅಗ್ರಹಾರ ಗ್ರಾಮಸ್ಥರು, ಮುಖಂಡರು ಮಾನ್ಯ ಎನ್ ಕೆ ಮಹೇಶ್ ಕುಮಾರ್ ಅವರಿಗೆ ಹಾರ ಹಾಕಿ, ಮೈಸೂರು ಪೇಟ ತೊಡಿಸಿ, ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು.
ನವರತ್ನ ಅಗ್ರಹಾರದ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಯುವಕರು, ನನ್ನ ಅಣ್ಣ ತಮ್ಮಂದರು, ಇವತ್ತು ನವರತ್ನ ಅಗ್ರಹಾರದಲ್ಲಿ ಅವರ ಮನೆ ಮಗನಿಗೆ ಮತ್ತು ಅವರ ಅಣ್ಣ ತಮ್ಮಂದರಿಗೆ ಹುಟ್ಟುಹಬ್ಬ ಆಚರಣೆ ಮಾಡೋ ರೀತಿಯಲ್ಲಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿಯಲ್ಲಿ ನನ್ನ ಮಿತ್ರ ವೃಂದದವರು ಮತ್ತು ಊರಿನ ಯುವಕರು, ನಂದು ಏನು ಕಿಂಚಿತ್ತೂ ಪಾತ್ರ ಇಲ್ಲ ಇದರಲ್ಲಿ, ಎಲ್ಲ ಅವ್ರದ್ದೇ. ಊಟದಾಗಿಂದ ಹಿಡಿದು ಇವತ್ತು ಸ್ಟೇಜು ಮತ್ತು ಮ್ಯೂಸಿಕ್ಕು ಎಲ್ಲನೂ ಕೂಡ ಅವರೇ ಮಾಡಿದ್ದಾರೆ. ಆ ಮಾಡಿದಂಥ ಯುವಕರಿಗೆ, ನನ್ನ ಸ್ನೇಹಿತರಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ತಂದೆ ತಾಯಿ ಮಾಡಿದಂಥ ಪೂರ್ವ ಪುಣ್ಯ ನನಗೂ ಕೂಡ ಈ ಗ್ರಾಮದಲ್ಲಿ ಒಂದು ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಆ ನಮ್ಮೂರ ಗ್ರಾಮ ದೇವತೆ ಮಹೇಶ್ವರಮ್ಮನು ನಮ್ಮ ಊರಿಗೆ ಏನೇ ಸಂಕಟ ಇಲ್ಲದೆ, ಯಾವುದೇ ಒಂದು ತೊಂದರೆ ಇಲ್ದಿರ ಊರನ್ನ ಕಾಪಾಡ್ಕೊಂಡ್ ಬರ್ತಾ ಇದ್ದಾಳೆ ಅಮ್ಮನು. ಆ ಅಮ್ಮನಿಗೆ ನಾನು ಮೊದಲು ನಾನು ಕೈ ಜೋಡಿಸಿ ನಮಸ್ಕಾರ ಮಾಡ್ತಾ, ಆ ಊರಿನ ಎಲ್ಲ ಗ್ರಾಮಸ್ಥರು ಏನು ಇವತ್ತು ನೆಮ್ಮದಿಯಿಂದ ಇದ್ದೀರಿ, ಎಲ್ಲರೂ ಕೂಡ ಒಂದು ಒಂದು ಏನಂದ್ರೆ ನಾವು ಎಲ್ಲ ಜೊತೆಯಾಗಿ ಬಾಳ್ತಾ ಇದ್ದೀರಿ ಅಂದರೆ ಆ ಗ್ರಾಮ ದೇವತೆ ಮಹೇಶ್ವರಮ್ಮನ ಆಶೀರ್ವಾದ, ಆ ಅಮ್ಮನ ಆಶೀರ್ವಾದ ನಮ್ಮ ಮೇಲೆ ಇರೋದ್ರಿಂದ ಊರನ್ನ ಇವತ್ತು ಇಷ್ಟೊಂದು ಅಭಿವೃದ್ಧಿ ಎಲ್ಲನೂ ಕೂಡ, ಯಾಕಂದರೆ ಹಲವಾರು ಊರುಗಳಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಅವರಲ್ಲಿ ಹಣ ಇರುತ್ತೆ, ಆದರೆ ಮಾಡೋದಕ್ಕಾಗಲ್ಲ. ಹಾಗಾಗಿ ನಮ್ಮೂರಲ್ಲಿ ಯಾವುದು ತೊಡಕಿಲ್ದಿರ, ಯಾವುದೋ ಒಂದು ವಿಘ್ನ ಇಲ್ದಿರ ನಮ್ಮೂರಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲರೂ ಕೂಡ ಜೊತೆಗೂಡಿ ಮಾಡ್ಕೊಂಬಂದಿದ್ದೀರಿ. ಅವರೆಲ್ಲರೂ ಸಹಕಾರ ಕೊಟ್ಟಿದ್ರಿಂದ ನಾವು ಇಷ್ಟೊಂದು ಮಾಡೋದಕ್ಕೆ ಸಾಧ್ಯ ಆಯಿತು. ಎಲ್ಲರೂ ಅಷ್ಟೇ ನಮ್ಮ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನನಗೆ ಒಂದು ಅವ್ರ ಮನೆ ಮಗನು, ಅವರ ತಮ್ಮನು ಅಣ್ಣನಾಗಿ ನನ್ನನ್ನು ಬೆಳೆಸಿದ್ದಾರೆ. ಅವರೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. ಈ ಊರಿನ ಏಳಿಗೆಗಾಗಿ ನಾವಂತೂ ನಮ್ಮ ಯುವಕರ ತಂಡದ ಏನಿದ್ದೀರಿ ಮತ್ತು ಗ್ರಾಮದ ಅಭಿವೃದ್ಧಿ ಸಮಿತಿ ಏನಿದೆ ಅವರೆಲ್ಲರ ಜೊತೆಗೂಡಿ ಮಹಿಳಾ ಮಹಿಳಾ ಏನು ಒಕ್ಕೂಟಗಳಿದೆ ಅವರೆಲ್ಲರ ಜೊತೆಗೂಡಿ ನಾವು ಇನ್ನ ಊರನ್ನ ಉನ್ನತವಾದ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇನ್ನೊಂದಷ್ಟು ಅಭಿವೃದ್ಧಿ ಕಾರ್ಯಗಳು, ಛಾಪು ಮೂಡಿಸೋಂಥ ಅಭಿವೃದ್ಧಿ ಕಾರ್ಯಗಳು ಮಾಡೋದಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟು ಇವತ್ತು ಇಷ್ಟೊಂದು ದುಡ್ಡು ಖರ್ಚು ಮಾಡಿ ನನ್ನ ಹುಟ್ಟುಹಬ್ಬನ ನಿಮ್ಮ ಮನೆ ಮಗನು, ನಿಮ್ಮ ಒಬ್ಬ ಸೋದರನು, ನಿಮ್ಮ ಒಬ್ಬ ಅಣ್ಣ ತಮ್ಮನಾಗಿ ನೀವು ಆಚರಣೆ ಮಾಡಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ನನ್ನ ಧನ್ಯವಾದಗಳು. ನಂದು ಯಾವುದೋ ಒಂದು ಜನ್ಮದ ಪುಣ್ಯ ಇರಬೇಕು ಈ ಊರಿನಲ್ಲಿ ಹುಟ್ಟೋದಕ್ಕೆ. ನನಗೂ ಕೂಡ ಈ ಊರಿನಲ್ಲಿ ಹುಟ್ಟೋದಕ್ಕೊಂದು ಅವಕಾಶ ಮಾಡಿಕೊಟ್ಟಂಥ ದೇವ್ರಿಗೆ, ನಮ್ಮ ನಾವು ಜನ್ಮ ಕೊಟ್ಟಂಥ ತಂದೆ ತಾಯಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಎಂದೆಂದಿಗೂ ಈ ಊರಿಗೆ ಚಿರಋಣಿ. ನಾನು ರಾಜಕಾರಣದಲ್ಲಿ ಏನಾದರೂ ಬೆಳೆದಿದ್ದೀನಿ ಅಂದರೆ ಈ ಊರಿನ ಗ್ರಾಮಸ್ಥರು, ಈ ಯುವಕ ಇವರನ್ನ ಯುವಕರು ನನಗೆ ಕೊಟ್ಟಂಥ ಸಹಕಾರ, ಆಮೇಲೆ ನನ್ನನ್ನು ಬೆಳೆಸಿದಂಥ ರೀತಿ ನಾನು ಎಂದೆಂದಿಗೂ ಚಿರಋಣಿಯಾಗಿರ್ತೀನಿ. ನನ್ನ ಕೈಲಾದಷ್ಟು ಊರಿಗೆ ಮತ್ತು ನನ್ನ ಸ್ನೇಹಿತರಿಗೆ ಒಳ್ಳೆಯ ಕೆಲಸ ಮಾಡುವಂಥ ಶಕ್ತಿ ದೇವರು ನನಗೆ ಕೊಡಲಿ ಅಂತ ನನ್ನ ಹುಟ್ಟದ ಹಬ್ಬದ ದಿನ ತಾಯಿ ಗ್ರಾಮ ದೇವತೆ ಮಹೇಶ್ವರಂನಲ್ಲಿ ಕೇಳ್ಕೊಂತೀನಿ. ನಮ್ಮ ಮನೆ ದೇವರಾದಂಥ ಮುತ್ತರಾಯ ಸ್ವಾಮಿ ಮತ್ತು ನಮ್ಮ ಊರಿನ ರಕ್ಷಕರಾದಂಥ ಅಭಯ ಆಂಜನೇಯ ಸ್ವಾಮಿ ಮತ್ತು ಎಲ್ಲ ವಿಘ್ನಗಳ ನಿವಾರ ನಿವಾರಕ ವಿಘ್ನೇಶ್ವರನಾಗಿರ್ಬೋದು, ಮುನೇಶ್ವರನಾಗಿರ್ಬೋದು, ಎಲ್ಲ ದೇವರುಗಳು ನಮ್ಮ ಮೇಲೆ ಆಶೀರ್ವಾದ ಇರಲಿ. ಇನ್ನೂ ಒಂದಷ್ಟು ಊರನ್ನ ಅಭಿವೃದ್ಧಿ ಮಾಡೋದಕ್ಕೆ ಸಹಕಾರ ಕೊಡಲಿ, ಆಶೀರ್ವಾದ ಇರಲಿ ಅಂತ ಆ ದೇವರಲ್ಲಿ ನಾನು ಹುಟ್ಟುಹಬ್ಬದ ದಿನ ಕೇಳ್ಕೊಂತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ.
ಬ್ಲಾಕ್ ಕಾಂಗ್ರೆಸ್ನ ಹಾಲಿ ಅಧ್ಯಕ್ಷರು ಹಾಗೂ ದೊಡ್ಡಜಾಲ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶ ಸದಸ್ಯರಾದಂಥ ಎನ್ ಕೆ ಮಹೇಶ್ ಕುಮಾರ್ ಅವರ ನಲವತ್ತ ಎರಡನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಜಾಲ ಹೋಬಳಿ ಕಾಂಗ್ರೆಸ್ ಬ್ಲಾಕ್ ಸಮಿತಿಯಿಂದ ಹಾಗೂ ಸಮಸ್ತ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ನಾಗರಿಕರಿಂದ ಮೊದಲನೇದಾಗಿ ಶುಭಾಶಯವನ್ನು ತಿಳಿಸುತ್ತಿದ್ದೇನೆ. ಯುವಕರ ಕಣ್ಮಣಿ, ಮಾದರಿಯಾದ ಒಂದು ಗ್ರಾಮ ಪಂಚಾಯಿತಿಯನ್ನು ಮಾಡಿದಂಥ ಯುವಕ, ಕರ್ನಾಟಕ ರಾಜ್ಯದಲ್ಲಿ, ಭಾರತ ರಾಷ್ಟ್ರಮಟ್ಟದಲ್ಲಿ ಖ್ಯಾತಿ ಪಡೆದಂಥ ದೊಡ್ಡಜಾಲ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಆದಂಥ ಎನ್ ಕೆ ಮಹೇಶ್ ಅವರು ಒಂದು ಗ್ರಾಮ ಪಂಚಾಯತಿನ ಒಂದು ಪ್ರಗತಿಯಲ್ಲಿ ಇದೆ ಅನ್ನೋದು ಮಾದರಿಯಾಗಿ ಸತತವಾಗಿ ಗಾಂಧಿ ಪ್ರಶಸ್ತಿಯನ್ನು ನಾಲ್ಕರಿಂದ ಐದು ಬಾರಿ ತೆಗೆದುಕೊಂಡಂಥ ಪಂಚಾಯತಿ ಅಧ್ಯಕ್ಷರಾದಂಥ ಮಹೇಶ್ ಅವರಿಗೆ ಈ ವಿಶೇಷವಾದ ಸಂದರ್ಭದಲ್ಲಿ ನಾವೆಲ್ಲರೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಜಾಲ ಕಾಂಗ್ರೆಸ್ ಸಮಿತಿಯ ಸದಸ್ಯರುಗಳು ಹಾಗೂ ಎಲ್ಲ ಯುವ ಮಿತ್ರರ ಕಡೆಯಿಂದ ವಿಶೇಷವಾದ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ಈ ಸಮಯದಲ್ಲಿ ಒಂದು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಬಾಳಿ ನೀವು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನೀನೆ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಆಕಾಶದಾಚೆಯೆಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ.